ಆ ಪುಟ್ಟಮ್ಮನೂ ಮನೆ ಕೆಲಸಕ್ಕೆ ಬರೋದು ಬೇಡ ಅಂತೇಳಿ ಹೇಳ್ಬಿಟ್ಲಲ್ಲ. ಹಾಂ, ಈಗ ಏನು ಮಾಡೋದಪ್ಪ ನನಗೆ? ಏನು ಕೆಲ್ಸಕ್ಕೆ ಹೋಗೋದು? ಈಗ ಊಟ ತಿಂಡಿ ಏನು ಮಾಡೋದು? ಹಾಂ, ಹೆಂಗೋ ಅತ್ಲಾಗ ಆರಾಮಾಗತ್ತ. ಮನೆ ಕೆಲಸ ಮಾಡ್ಕೊಂಡಿದ್ದೆ, ಆ ಮನೆಯಾಳ್ಸಿ ಹೇಳಿ ಎಲ್ಲ ಹಾಳು ಮಾಡಿಳು ದೆವ್ವ ಅದು ಇದು ಅಂತ ಹೇಳಿ ಹೇಳಿ ಹೆಂಗೋ ಅತ್ಲಾಗೆ ಆ ಎಮ್ಮಗೆ ನಾನು ಕಣ್ಣೀರು ಹಾಕಿ ಮತ್ತೆ ಮನೆ ಕೆಲಸಕ್ಕೆ ಕರ್ಕೊಂಬಂಗ್ ಮಾಡಿದ್ದೆ. ಮನೆಯಾಳ್ಸಿ ಹೇಳಿಂದನ ಈಗ ಅದು ಹಾಳಾಗೋಯ್ತು. ಮತ್ತೆ ಆ ಹೋಟ್ಲಿಗೆ ಹೋಗ್ಬೇಕಾ? ಆ ಹೋಟ್ಲಾಗಂತೂ ಬೇಡ, ಮುಸ್ರೆ ತೊಳೆ ತೊಳೆ ಸಾಕಾಗುತ್ತೆ. ಅದು ದಿನಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ತಾರೆ, ತಗೊಳ್ಳೋದೆಲ್ಲ ಕೊಡ್ತಾರೆ ಬರೀ ತಿಂಬಕ್ಕೆ. ಅಯ್ಯೋ, ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು ದೂರ, ಹ್ಞೂ ಊರು ಬಿಟ್ಟು. ಏನು ಮಾಡ್ಲಪ್ಪ ಈಗ? ನನ್ನ ಗಂಡನು ದರ್ಬೇಸಿ ನನ್ನ ಮಗಂದು ಯಾವತ್ತನ ಒಂದ್ ದಿವಸ ಕೂಲಿ ಹೋಗುತ್ತೆ, ಅದು ಮುಗಿಯತಕ ಹೋಗೋದೇ ಇಲ್ಲ, ಕುಡ್ದು ಎಲ್ಲನ ಖಾಲಿ ಮಾಡುತ್ತೆ ಹುಚ್ಚ ಒಯ್ದು. ಹಾಂ, ಥೂ, ಏನು ಮಾಡಲಿ ಈಗ? ಹಾಂ, ಏನು ಮಾಡೋಣ? ಹಾಂ, ಅಯ್ಯೋ ಮರ್ತೇ ಬಿಟ್ಟಿದ್ದೆ ಅಲ್ವಾ? ಹೇಳಿ ತರಕಾರಿ ಮಾರಕ್ಕೆ ಹೋಗ್ತಾಳೆ, ಹೆಂಗುನು ಬಿಸ್ಲಾಗೆ ಮಾಡ್ಕೊಂಬಂದು ಸಾಕಾಗಿರುತ್ತೆ ಅವಳಿಗೆ. ತರಕಾರಿ ವ್ಯಾಪಾರ ಮಾಡ್ಕೊಂಡು ವ್ಯಾಪಾರನೂ ಚೆನ್ನಾಗಿ ಆಗ್ತೈತಿ ಅಂತ ಹೇಳ್ತಿದ್ಲು. ಇವಾಗ ಹೆಂಗೋ ಅವಳು ತರಕಾರಿ ವ್ಯಾಪಾರ ಮಾಡ್ಕೊಂಬರ್ಲಿ, ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವಳಿಗೆ ರುಚಿ ರುಚಿಯಾಗಿ ಬೆಳಗ್ಗೆ ಸಾಯಂಕಾಲ ಅಡುಗೆ ಮಾಡಿ ಒಕ್ಕನ. ನಾನು ಕೆಲ್ಸಕ್ಕೆ ಹೋಗೋದೇ ಬೇಡ, ಮನೆಯಾಗ ಆರಾಮಾಗಿರೋಣ. ಹ್ಮ್ ಹೆಂಗುನು ಅವಳಿಗೆ ಅಡುಗೆ ಮಾಡಕ್ಕೂ ಬರಲ್ಲ, ಸಾರು ಪಾರು ಮಾಡೋದು ಯಾತೂ ಕಲ್ತಿಲ್ಲ. ಹಂಗಂತ ಹೇಳಿದ್ರೆ ಅವಳು ಒಪ್ಕೊಂತಾಳೆ ಅನ್ಸುತ್ತೆ. ನಾನು ಯಾಕೆ ಕೆಲ್ಸಕ್ಕೆ ಹೋಗೋಣ, ಅವಳೇ ಎಲ್ಲ ತಂದಾಕ್ತಾಳೆ, ನಾನು ಅಡುಗೆ ಮಾಡ್ಕೊಂಡು ಅವಳು ಗುಂಬಕ್ಕೆ ಇಕ್ಕೊಂಡು ಮುಸ್ರೆ ಗಿಸ್ರೆ ತೊಳ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕಲ್ವಾ? ಅಯ್ಯೋ, ನಾನು ನೋಡು ಪೆದ್ಮುಂಡೆ ಇದನ್ನ ಅರ್ಥನೇ ಮಾಡ್ಕೊಂಬ್ಲಿಲ್ಲ. ಹಾ, <laughs> ಈಗಲೇ ಹೋಗಿ ಸೇಳಿ ಹತ್ರ ಮಾತಾಡ್ತೀನಿ ಈ ವಿಷಯದ ಬಗ್ಗೆ. ನೀನು ತರಕಾರಿ ವ್ಯಾಪಾರ ಮಾಡ್ಕೊಂಬ, ನಾನು ನಿನಗೆ ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ತೀನಿ, ನಾನು ನೀನು ಹೊಂದ್ಕೊಂಡು ಹೋಗೋಣ ಅಂತನ ಹೇಳ್ತೀನಿ. ಒಪ್ಕೊಂಡೆ ಒಪ್ಕೊಂತಾಳೆ. ಅವಳಿಗೆ ಅದು ಅಲ್ದೇನೆ ಅಡುಗೆ ಮಾಡೋದು ಅಂದ್ರೆ ಬೇಜಾರು, ಅದು ಅಲ್ಲದೆ ಅಡುಗೆ ಮಾಡಕ್ ಬರಲ್ಲ ಅವಳಿಗೆ ರುಚಿಯಾಗಿ. ಹ್ಮ್, ನಾನಾದ್ರೆ ಚೆನ್ನಾಗಿ ಮಾಡ್ತೀನಿ ಸಾರು ಗೀರು ಎಲ್ಲನ. ಹ್ಮ್, <laughs> ಒಪ್ಕೊಂಡೆ ಒಪ್ಕೊಂತಾಳೆ ನಾನು ಹೇಳಿದ್ರೆ. ಹ್ಮ್, ನೀನೇನು ಕೆಲ್ಸಕ್ಕೆ ಹೋಗ್ಬೇಡ, ಆರಾಮಾಗಿ ನನ್ಗೆ ಅಡುಗೆ ಬೇಸಾಕೊಂಡಿರು ಅಂತನ ಹೇಳ್ತಾಳೆ ಅನ್ಸುತ್ತೆ ಹೇಳಿ. ಹ್ಮ್, ನಾನೊಂದಿಟ್ಟು ಮೆತ್ತಗೆ ಮಾತಾಡ್ಬೇಕು, ಬೆಣ್ಣೆ ಸವರ್ಬೇಕು ಅವಳಿಗೆ. ಹ್ಮ್, ಅವಾಗ ಒಪ್ಕೊಂತಾಳೆ. ಓ ರಾಣಿರಮ್ಮ, ಏನಕ್ಕ ಚೆನ್ನಾಗಿದೀಯಾ? ನಾನ್ ಚೆನ್ನಾಗಿರೋ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕೆ? ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು ಸುಮ್ಮನ. ಹಾ, ನನ್ ತಲೆ ತಿನ್ಬೇಡ. ಯಾಕಕ್ಕ ಹಂಗಾಡ್ತಾ ಇದ್ಯಾ? ಏನಾಯ್ತು? ಹಾ, ಅಲ್ಲ, ನಿಮ್ ರಾಣಿನ ತವ್ರ ಮನೆಗೆಲ್ಲನ ಬರ್ಬಾರ್ದು ಅಂತ ಹೇಳಿದ್ರಂತೆ, ಯಾರು ಮಾತಾಡ್ಸ್ಬಾರ್ದು ಅಂತ. ನೀವು ನೋಡಿದ್ರೆ ಬಂದಿದ್ದೀರಾ. ಅಂದ್ರೆ ರಾಣಿ ಈಗ ತವ್ರ ಮನೆಗೆಲ್ಲ ಬರ್ಬೋದಾ? ನೀವೆಲ್ಲ ಅವ್ರು ಮಾತಾಡ್ಸಕ್ ಬರ್ಬೋದಾ? ನಿಮ್ಮ ಯಜಮಾನ್ರು ಅವಳಿಗೆ ಕೊಟ್ಟಿದ್ದ ಶಿಕ್ಷೆನ ಎಲ್ಲನ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ರಾ? ಕ್ಯಾನ್ಸಲ್ ಆಗುತ್ತೋ ಬೀನ್ಸಲ್ ಆಗುತ್ತೋ ಅದೆಲ್ಲ ಗೊತ್ತಿಲ್ಲ. ನೀನ್ ಯಾವಾಗ ನಮ್ಮ ಮನೆಗೆ ಬಂದು ಕಿತಾಪತಿ ತಂದಿಕ್ತೋ ಅವತ್ತಿಂದನ ಒಂದಿಲ್ಲ ಒಂದೇ ಒಂದಿಲ್ಲ ಒಂದು ತೊಂದರೆಗಳು ಆಟ್ಕಾಯಿಸ್ಕೊಂತ ಇದಾವೆ ನಮ್ಮ ಮನೆಗೆ. ಹಾ, ಸುಮ್ಮನೆ ಹೋಗು, ನಾನು ತಲೆ ತಿನ್ಬೇಡ, ನನಗೆ ಈಗಲೇ ಸಿಟ್ಟು ಬಂದೈತಿ. ಅಯ್ಯೋ, ಯಾಕಕ್ಕ ಸಿಟ್ಟು ಮಾಡ್ಕೊಂತೀಯ? ಹೋಗ್ಲಿ ಬಿಡು, ಈಗೆಲ್ಲ ಸಮಸ್ಯೆ ಬಗೆಹರಿತಲ್ಲ. ರಾಣಿನೂ ಇನ್ಮೇಲೆ ತವ್ರ ಮನೆಗೆ ಬರ್ತಾಳಲ್ಲ. <laughs> ಬಾ, ನಮ್ಮ ಮನೆ ಹತ್ರ ಹೋಗೋಣ. ನೀನು ನಮ್ಮ ಮನೆ ಹತ್ರಕ್ಕೆ ಎಂದು ಬಂದಿಲ್ಲ ಅಲ್ವೇ? ಹಾ, ಬಾರಕ್ಕ ಹೋಗಿ ಹೋಗೋಣ, ಟೀನಾದ್ರೂ ಮಾಡ್ತೀನಿ, ಟೀ ಕುಡ್ದು ಬರೀವಂತೆ ಬಾ. ಹಾ, ಯಾಕೆ ಬೇಜಾರ್ ಮಾಡ್ಕೊಂತ ಆಗಿದ್ದೆಲ್ಲ ನಾ ಕೆಟ್ಟ ಕನ್ಸು ಅಂತ ನಾ ಮರ್ತ್ ಬಿಡು. ಹಾ ಬಾ ಹೋಗೋಣ. ಸುಮ್ಮನೆ ಹೋಗಿ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ನನ್ಗೇನೇನು ಟೀ ಕುಡಿಯಕ್ಕೆ ಗತಿ ಇಲ್ವೇ? ಸುಮ್ಮನೆ ನನ್ನ ತಲೆ ತಿನ್ಬೇಡ, ನಾನು ಎಲ್ಗೂ ಬರಂಗಿಲ್ಲ. ನನಗೇನಂದಾದ್ರೆ ಇವಳೊಬ್ಳು ಬಂದ್ಬಿಟ್ಲಿ ಇಲ್ಲಿ. ಹಾ ಏನಕ್ಕೆ ಅಂತ ಮಾತಾಡ್ಸ್ಕೊಂಡು. ಅಯ್ಯೋ ಇದೇನು ಎಮ್ ಹಿಂಗಾಡುತ್ತೆ ರಾಣಿರಮ್ಮಯ್ಯ, ಮಾತಾಡ್ಸಿರಾಕೆ ಹಂಗ ಹಂಗೇನೆ ಮ್ಯಾಲೆ ಬೀಳಂಗಾಡತ್ತೆ. ನನಗೇನಂತೆ ಬಿಡು, ಏನೋ ಪರಿಚಯ ಇದಾರಲ್ಲ, ರಾಣಿನೂ ನನಗೆ ಕ್ಲೋಸ್ ಫ್ರೆಂಡ್ ಆಗ್ಯಾವಳೆ, ಅವ್ರ ಅಮ್ಮ ಅಲ್ವಾ ಅಂತ ಹೇಳಿ ಏನೋ ಮಂತ ಕರ್ಕೊಂಡೋಗಿ ಟೀ ಮಾಡ್ಕೊಡೋಣ ಅಂತಂದ್ರೆ ನನ್ನ ಮೇಲೆ ಊರಿಗೆ ಬೀಳ್ತಾಳೆ ಈ ಅಮ್ಮ. ಹಾ ನನಗೇನಂತೆ ಬಿಡು, ನಮ್ಗೂನು ಟೀದು ಹಾಲು ಸಕ್ಕರೆ ಟೀ ಪುಡಿ ಉಳಿತು ಅನ್ಕಂತೀನಿ. ಹಾ ಹೋಗು. ಇವ್ ಅಕ್ಕೈ ಬಂದು ಆಲೇನೆ ಒಂದ್ ಮೂರ್ನಾಲ್ಕು ದಿವಸ ಆಯ್ತಲ್ವಾ, ಯಾಕೆ ಇನ್ನೂ ಊರಿಗೆ ಹೋಗ್ತಿಲ್ಲ? ಯಾವಾಗ ಬಂದ್ರು ಬಂದು ಒಂದ್ ದಿವಸ ಇಲ್ಲ ಎರಡು ದಿವಸದಾಗೆ ಹೊರಟು ಬಿಡೋದು. ಯಾಕೋ ಇಲ್ಲೇ ಐತಲ್ಲ ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಏನೋ ಒಂಥರ ಬೇಜಾರಾಗಿರುತ್ತೆ, ಏನೇನೋ ಬೈಕ ಮತ್ತೆ ಯಾರನ್ನು ಮಾತಾಡ್ಸಲ್ಲ, ಏನಾಗಿತ್ತಪ್ಪ? ಏನಾದ್ರೂ ಆಗ್ಲಿ ನನಗೇನಂತೆ, ನಾನು ಹೋಗಿ ಮೊದಲು ಸೇಳಿನ ವಿಚಾರಿಸ್ಬೇಕು, ಸೇಳಿಗೆ ಬೆಣ್ಣೆ ಹಚ್ಬೇಕು. ಹ್ಮ್ ಸೇಳಿ ಸೇಳಿ ಅಕ್ಕ, ತರಕಾರಿ ಗಾಡಿ ಆಲೇನೆ ರೆಡಿ ಆಗೈತೆ ವ್ಯಾಪಾರ ಮಾಡಕ್ಕೆ. ಎಲ್ಲಿ ಹೋದ್ಲ, ಒಳಗೆ ಇದ್ದಾಳೇನು, ಈಗ ಹೊರಡ್ತಾಳೆ ಅನ್ಸುತ್ತೆ. ಈಗ ನಾನು ಸ್ವಲ್ಪ ನಾಟಕನೂ ಅನ್ನಿಸ್ಬಾರ್ದು ಅಥವಾ ಇದು ಅನ್ನಿಸ್ಬಾರ್ದು, ಸಿಟ್ಟುನು ಬರಬಾರ್ದು, ಹಂಗೆ ಮಾತಾಡಬೇಕು ನಾನೀಗ ಅವಳ ಹತ್ರ. ಪರವಾಗಿಲ್ಲ, ತರಕಾರಿ ಎಲ್ಲನ ಚೆನ್ನಾಗಿ ಫ್ರೆಶ್ ಆಗಿರಂಗೈತೆ. ಎಲ್ಲಿ ಎಲ್ಲ ಹೋಗಿ ಟೌನ್ಗೆ ಹೋಗಿ ತಂದಿರ್ಬೇಕೇನು. ಹ್ಮ್ ಏನೇ ಶಿಲ್ಪ, ಅವನ್ನೇ ತರಕಾರಿನ ತಿಂಬಳಂಗೆ ನೋಡ್ತಾ ಇದ್ಯಾ? ಏನ್ ಮಾಡ್ತಾ ಇದೀಯ ಇಲ್ಲಿ ನಿಂತ್ಕೊಂಡು? ಹಾ <laughs> ಸರಿ ಬಂದ್ಯಾ? ತರಕಾರಿ ಮಾರಕ್ಕೆ ಹೊರಟಿದ್ಯಾ? ನಾನು ಈ ಟಮಾಟೆಣ್ಣೆಗೆ ಒಂದೇ ಒಂದು ಕೊಳ್ತಿರೋದು ಟಮಾಟೆ ಹಣ್ಣಿತ್ತು, ಅದಕ್ಕೆ ಒಂದ್ ಕೊಳತ್ರೆ ಎಲ್ಲನ ಕೊಳಿತವೆ, ಅದಕ್ಕೆ ಆರಿಸಿ ತೆಗೆದಾಕ್ತಿದ್ದೆ, ಇನ್ಯಾವಾದ್ರೂ ಕೊಳ್ತಿರೋ ಇದಾವೇನೋ ಅಂತ ನೋಡ್ತಿದ್ದೆ ಅಷ್ಟೇನೆ. ಹಾ ಜನಗಳಿಗೆ ನೋಡಿದ ತಕ್ಷಣ ಕೊಳ್ತಿರೋ ಕಂಡ್ರೆ ತಾಮಲ್ಲ ಯಾರೂನು, ಅದಕ್ಕೇನೆ ತೆಗೆದಾಕ್ತಿದ್ದೆ ಅಷ್ಟೇನೆ. ಹಾ ತರಕಾರಿ ಮಾರಕ್ಕೆ ಹೊರಟಿದ್ದ? ಹ್ಞೂ ಹೌದು. ನೀನ್ ಎಲ್ಲಿಗೆ ಹೋಗಿದ್ದೆ? ನಾನು ಇವ್ರ ಮಂತಕ್ಕೆ, ಅದೇ ಪುಟ್ಟಮ್ಮರ ಮಂತಕ್ಕೆ ಹೋಗಿದ್ದೆ, ಕಮಲಾ ಕಮಲಾರ್ ಮಂತಕ್ಕೆ. ಹೌದಾ? ಯಾಕೆ ಹೋಗ್ಲಿಲ್ವ ಮತ್ತೆ ಮನೆ ಕೆಲ್ಸಕ್ಕೆ? ಯಾಕೆ ವಾಪಸ್ ಬಂದೆ? ಅಯ್ಯೋ ನಾನು ಮನೆ ಕೆಲ್ಸಕ್ಕೆ ಹೋಗ್ಲಿಲ್ಲ, ಮನೆ ಕೆಲ್ಸಕ್ಕೆ ಹೋಗೋಣ ಅಂತ ಹೋಗ್ಲಿಲ್ಲ, ನಾನು ಬರಲ್ಲ ಇನ್ಮೇಲೆ ಅಂತನ ಹೇಳ್ ಬರಕ್ ಹೋಗಿದ್ದೆ ಅವಕ್ಕೈಗೆ. ಹಾ ಹೇಳಿರ್ಲಿಲ್ಲ ಬರಲ್ಲ ಅಂತನ, ಒಂದ್ ವಾರದಿಂದ ಹೋಗಿರ್ಲಿಲ್ವಲ್ಲ ಇದೋಟು ಅದು ಇದು ನೀನು ದೆವ್ವ ಅದು ಇದು ಅಂತ ಎದುರಿಸ್ತಿದ್ದಲ್ಲ, ಹೋಗಿರ್ಲಿಲ್ಲ, ಅದಕ್ಕೆ ಇನ್ಮೇಲೆ ಬರಲ್ಲ ಮನೇಲೇ ಇರೋಣ ಅಂತನ ಹೇಳ್ಬಿಟ್ಟು ಬಂದೆ, ಬರಲ್ಲ ಕಣಕ್ಕ ಇನ್ಮೇಲೆ ಅಂತನ. ಹಾ ಹೌದಾ? ಯಾಕೆ ಏನ್ ಬೇರೆ ಕಡೆ ಎಲ್ಲ ಬೇರೆ ಕಡೆ ಕೆಲಸ ಹುಡುಕೊಂಡಿದ್ಯೋ ಹೆಂಗೆ? ಬೇರೆ ಕಡೆಗೆ ಹೋಗ್ತಿದೀಯಾ? ಅಯ್ಯೋ ಬೇರೆ ತಕ್ಕ ಇನ್ ಯಾಕೆ ಹೋಗೋಣ ಹೇಳ್ ಹೇಳಿ. ಹಾ ಪಾಪ ನೀನು ಬಿಸ್ಲಾಗೆ ತರಕಾರಿ ಮಾರ್ಕೊಂಡ್ ಬತ್ತೀಯ, ಪಾಪ ನಿನ್ಗೆ ಸುಸ್ತಾಗಿರುತ್ತೆ, ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಬೇಯಿಸ್ಕೊಂಡು ತಿಮ್ಮಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಸಾಕಾಗಿರುತ್ತೆ. ಎದ್ದಾಗಿಂದ ಬೇಗ ತಕ್ಕ ಗಾಡಿ ತಳ್ಕೊಂಡು ಬಿಸ್ಲಾ ಓಡಿ, ನೀನು ಅದಲ್ದೆ ಒಂದು ಊರು ಹೋಗಲ್ಲ, ಒಂದ್ ನಾಲ್ಕೈದು ಊರು ಸುತ್ತಾರ್ಕೊಂಡ್ ಬತ್ತೀಯ, ಅದಕ್ಕೇನೆ ಮನೆಗೆ ಇದ್ದು ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿರೋಣ ಅಂತನ. ಹಾ ಅಂದ್ರೆ ನೀನು ಮನೆಗೆ ಇದ್ಕೊಂಡು ಮನೆ ಕೆಲಸ ಮಾಡ್ಕೊಂಡಿರ್ತೀಯ, ನಾನು ವ್ಯಾಪಾರ ಮಾಡ್ಕೊಂಡ್ ಬರ್ಬೇಕಾ?
ಅಲ್ಲ, ಹಂಗಲ್ಲ ಸೇಳಿ, ನಿನಗೆ ಹೆಂಗೂನು ಅಡಿಗೆ ಪಡ್ಗೆ ಮಾಡೋದು ಒಂಥರ ಇಷ್ಟ ಆಗಲ್ಲ, ಇಂಟ್ರೆಸ್ಟ್ ಇಲ್ಲ ನಿನ್ಗೆ ಅಡಿಗೆ ಮಾಡಕ್ಕೆ. ಬೇಸಕ್ಕೆ ನಿನಗೆ ರುಚಿಯಾಗಿ ಅಡಿಗೆನೂ ಮಾಡಕ್ ಬರಲ್ಲ. ಪಾಪ ನೀನ್ ಎಷ್ಟು ಕಂತ ಕಷ್ಟಪಡ್ತೀಯ ಹೇಳು. ಆ ಅವನು ನನ್ನ ಗಂಡನು ನಮ್ಮ ಗಂಡನು ಕುಡ್ದು ಅಲ್ಲಿ ಇಲ್ಲಿ ಓಡಾಡ್ತಾನೆ, ದುಡ್ಡು ಯಾತು ತಂದು ಹಾಕಲ್ಲ. ನೀನೇ ಅಡಿಗೆ ಮಾಡಬೇಕು ಅಂದ್ರೆ ನಿನಗೂ ಕಷ್ಟ ಆಗುತ್ತೆ. ಈಗ ನಾನೇ ನನ್ನ ಕೆಲ್ಸಕ್ಕೆ ಹೋದ್ರೆ ನನಗೂ ಬಂದು ಅಡಿಗೆ ಮಾಡೋಕ್ಕಾಗಲ್ಲ. ಇನ್ ಯಾಕೆ ಸುಮ್ಮನೆ ನಾವಿಬ್ರಿದೀವಲ್ವಾ, ನೀನು ವ್ಯಾಪಾರ ಮಾಡ್ಕೊಂಬ, ನಾನು ಅಡಿಗೆ ಮಾಡ್ಕೊಂಡು ಆ, ಮನೆ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀನಿ. ಹಾ. ಓಹೋ, ಹಂಗೋ, ಅದಕ್ಕೆ ನಾನು ಮನೆ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ ಬಂದ. ಹೌದು ಸೇಳಿ, ನೀನು ಹೆಂಗುನು ಅಡಿಗೆ ಮಾಡು ಅಂತ ಹೇಳೇ ಹೇಳ್ತೀಯ. ಇನ್ಯಾಕೆ ನಾನು ಅಲ್ಲಿಗೆ ಹೋಗಿ ಸುಸ್ತಾಗಿ ಬಂದು ಇಲ್ಲಿ ಒಟ್ಟು ಪರದಾಡೋದು? ನನ್ಗೂ ಸಾಕಾದಂಗೆ ಆಗಿರುತ್ತೆ, ನಾನು ನಿನ್ ಮೇಲೆ ರೇಗಾಡೋದು, ಆಮೇಲೆ ನೀನು ಅಡುಗೆ ಮಾಡಿಲ್ಲ, ಚೆನ್ನಾಗಿ ಮಾಡಿಲ್ಲ ಅಂತಂಬೋದು, ಅದೆಲ್ಲ ಯಾಕೆ ಬೇಕು ಅಂತ ನಾನೇನೆ ಮನೆ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ ಬಂದೆ ಅತ್ತ. ಹಾ, ಇದು ಆ, ಸರಿ ತಾನೇ? ಹಾ ಹಾ ಹ್ಞೂ, ನೀನು ಹೇಳೋದು ಒಂಥರ ಸರಿಯಾಗಿ ಐತೆ. ಹಾ ಹಾ, ಹ್ಞೂ, ಮತ್ತೆ ಅಲ್ಲ, ಎಷ್ಟೇ ದುಡಿದ್ರು ಹೊಟ್ಟೆ ತುಂಬಾ ರುಚಿ ರುಚಿಯಾಗಿ ಊಟ ಮಾಡ್ಲಿಲ್ಲ ಅಂತಂದ್ರೆ ಏನ್ ಪ್ರಯೋಜನ ಹೇಳು? ಹಾ, ಅದಕ್ಕೆ ನಾನು ಈ ನಿರ್ಧಾರ ಮಾಡಿದೆ. ನೀನು ಚೆನ್ನಾಗಿರ್ತೀಯ, ನಾನು ಚೆನ್ನಾಗಿರ್ತೀನಿ ಅವಾಗ. ಹಾ, ಅವಾಗ ಗಂಡನ್ಗೂನು ಸರಿಯಾಗಿ ಬುದ್ಧಿ ಕಲಿಸ್ಬೋದು ಇಬ್ರು ಸೇರ್ಕೊಂಡು ಅಂತಾನ. ಹಾ, ಅವನಿಗೂ ಬುದ್ಧಿ ಕಲ್ಸಿರೆ ಅವನು ಚೆನ್ನಾಗಿ ದುಡ್ದು ತಂದು ಕೊಡ್ತಾನೆ. ಬೇಕು ಅಂದ್ರೆ ನೀನೇ ಯಜಮಾನಿಕೆ ಮಾಡು, ನಾನೇ ದುಡ್ಡು ಇಸ್ಕೊಂಬಲ್ಲಮ್ಮ, ದುಡ್ಡೇನು ಕೊಡ್ಬೇಡ ನನ್ಗೆ, ಸಾಕು ಮನೆಗೆ ಸಾಮಾನ್ ತಂದಾಕು. ಮುದ್ದೆ ಮಾಡಕ್ಕೆ ರಾಗಿ, ಅಕ್ಕಿ, ಬೆಳಕಾಳು, ಬೆಲ್ಲ, ಟೀ ಪುಡಿ ಏನೇನ್ ಬೇಕು ಅದನ್ನೆಲ್ಲ ನಾ ತಂದು ಕೊಡು ಸಾಕು. ತರಕಾರಿ ಇನ್ನೇನು ನೀನೇ ತರ್ತೀಯಲ್ಲ, ಅದ್ರಾಗೆ ಆಗುತ್ತೆ ಸಾರು ಪಾರು ಮಾಡಕ್ಕೆ. ಆ, ಖಾರ ಸಾಂಬಾರ ಅದೆಲ್ಲ ಮನೆಗೆ ಏನೇನ್ ಬೇಕು ಅದನ್ನೆಲ್ಲ ನೀನೇ ತಾಂಬ. ನಾನೇನೇನು ನಿನ್ನ ದುಡ್ಡುನು ಕೇಳಲ್ಲ, ನಂದೇನು ಅಡಿಗೆ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಮುಸ್ರೆ ಕಸರ ಮಾಡ್ಕೊಂಡು ಇದ್ದು ಬಿಡ್ತೀನಿ. ಹಾ, ತೀರಾ ನೀನು ಹಂಗೆ ಹುಷಾರಿಲ್ದೆ ಇದ್ದಾಗ ತೀರಾ ನಾನೇ ಒಂದೊಂದ್ ದಿವಸ ತರಕಾರಿನೂ ಮಾರ್ಕೊಂಬರ್ತೀನಿ. ಹಾ, ಏನಂತೀಯ? ಹ್ಮ್, ಪರವಾಗಿಲ್ಲ, ನೀನು ಸ್ವಲ್ಪ ಬುದ್ಧಿವಂತಲಾಗಿರಂಗ್ ಕಾಣ್ತೀಯ. ನೀನ್ ಹೇಳೋದು ಸರಿಯಾಗೈತೆ. ನನಗೂ ಮಾಡ್ಕೊಂಡು ಬೇಸ್ಕೊಂಡು ತಿಂಬಕ್ಕೆ ಆಗಲ್ಲ, ಸುಸ್ತಾಗಿರುತ್ತೆ. ಸರಿ ಸರಿ ಆಯ್ತು. ಹ್ಮ್, ಈಗ ತರಕಾರಿ ಮಾರಕ್ ಹೋಗ್ಬೇಕು, ಹೋಗ್ತೀನಿ, ಸಾಯಂಕಾಲ ಬರ್ತೀನಿ. ಅಡಿಗೆ ಮಾಡಿರು ಬಿಸಿ ಬಿಸಿಯಾಗಿ. ಹ್ಞೂ ಸರಿ ಆಯ್ತು ಕಣೆ ಸೆಳಿ, ಹೋಗ್ಬಾ ಹೋಗ್ಬಾ. ಚಳಿ ಹುಷಾರು, ಜಾಸ್ತಿ ಬಿಸ್ಲಾಗೆ ಗಾಡಿ ತಳ್ಕೊಂಡು ಹೋಗ್ಬೇಡ, ಎಲ್ಲಾನ ಸುಸ್ತಾದ್ರೆ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಮರದ ನೆರಳಗೆಲ್ಲನಾದ್ರೂ ಕೂತ್ಕೊಂಡು ಹಾ ನೀರ್ ಕೊಡನೇನು ಒಂದು ವಾಟರ್ ಬಾಟಲ್ ತಕೊಂಬಂದು ನೀರ್ ತುಂಬ್ಕೊಡ್ಲೆ, ನೀರ್ ಕುಡಿಬೇಕು ಅನ್ಸಿದ್ರೆ. ಅಷ್ಟೆಲ್ಲ ಏನು ಬೇಕಾಗಿಲ್ಲ, ನೀರಲ್ಲಿ ಎಲ್ಲ ಯಾರ ಮನೆ ಕೇಳಿರು ಇಲ್ಲ ಅನ್ನಲ್ಲ ನಮ್ಮ ಹಳ್ಳಿ ಜನ. ಅದ್ರಲ್ಲೂ ನೀರಿಗಿಲ್ಲ ಅಂತಾರ, ನೀರ್ ಕೇಳಿದ್ರೆ ಊಟನೇ ಕೊಡ್ತಾರಂತೆ. ನೀನು ನೀರು ಸಿಗಲ್ಲ ಕುಡಿಯಕ್ಕೆ ಅಂತ ಹೇಳ್ತಿದ್ಯಾ? <laughs> ಅದು ಸರಿನೇ ತಗ. ಹಾ, ನಮ್ಮ ಹಳ್ಳಿ ಜನ ಊಟಕ್ಕೆ ಇಡ್ತಾರಂತೆ, ನೀರ್ ಕೊಡಲ್ಲ ಅಂತಾರ. ಸರಿ ಆಯ್ತು ಹೋಗು.
ಅಬ್ಬಾ, ಹೆಂಗೋ ಸದ್ಯ ಸೇಳಿ ಒಪ್ಕೊಂಡ್ಲಲ್ಲ. ನನಗಂತೂ ಏನ್ ಮಾಡೋದಪ್ಪ ಅಂತ ಚಿಂತೆ ಆದಂಗಾಗಿತ್ತು. ಹ್ಮ್ ಬಿಡು, ಖರ್ಚಿಗೆ ದುಡ್ಡು ಹೆಂಗ್ ಮಾಡೋದು? ಅಯ್ಯೋ, ಖರ್ಚಿಗೇನು ಆಮೇಲೆ ನೋಡ್ಕೊಂಡ್ರಾಯ್ತು. ಗಂಡ ಕುಡ್ದು ಬಂದು ಮನೆ ಕಣಿರ್ತಾನಲ್ಲ, ಅವ್ನ ಜೇಬ್ದಾಗೆ ಎಗ್ರಿಸಿರಾತು. ಖರ್ಚಿಗೆ ಏನಾರ ಬೇಕು ಅಂದ್ರೆ ಹಂಗೂನೋ ಇಲ್ಲ ಅಂತಂದ್ರೇನೆ ಸೇಳಿಗೆ ಏನಾನ ಒಂದಿಟ್ಟು ಮಸ್ಕ ಹೊಡೆದು ಇಸ್ಕೊಂಬದು ಖರ್ಚಿಗೆ ಬೇಕು ಅಂದ್ರೆ ಅಷ್ಟೇನೆ. ಹಾ, ನನಗೇನು ಮೂರೊತ್ತು ನೆಮ್ಮದಿಯಾಗಿ ಉಣ್ಕ ಉಂಬಕ್ ಸಿಕ್ಕಿರೆ ಅಷ್ಟೇ ಸಾಕು. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.